ಮೈಸೂರು ತಾಲೂಕಿನ ಲಿಂಗದೇವರು ಕೊಪ್ಪಲಿನಲ್ಲಿ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ತಾವು ಬೆಳೆದ ಬೆಳೆಯ ರಾಶಿಗೆ ಮತ್ತು ವ್ಯವಸಾಯಕ್ಕೆ ಬಳಸುವ ಸಾಮಗ್ರಿಗಳಿಗೆ ಪೂಜೆ ಸಲ್ಲಿಸಿ ರಂಗೋಲಿ ಬಿಟ್ಟು ಕಬ್ಬು, ಎಳ್ಳು, ಬೆಲ್ಲ ಇಟ್ಟು ಪೂಜೆ ಸಲ್ಲಿಸಲಾಯಿತು. ಮುಂಜಾನೆಯಿಂದಲೇ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಗ್ರಾಮದ ಪ್ರಮುಖರೆಲ್ಲ ಸೇರಿ ಕಾಲಭೈರವೇಶ್ವರ ದೇವಾಲಯದಲ್ಲಿ ಹಬ್ಬದ ಆಚರಣೆಗೆ ಸಿದ್ಧತೆ ಮಾಡಿಕೊಂಡಿದ್ರು. ಮಧ್ಯಾಹ್ನ ಆಗುತ್ತಿದ್ದಂತೆ ದೇವಾಲಯದ ಬಳಿ ಯುವಕರು, ಶಾಲಾ ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ಗ್ರಾಮದ ಮುಖಂಡರು ಎಲ್ಲರೂ ಆಗಮಿಸಿದರು. ಇನ್ನು ರೈತ ಗೀತೆಯೊಂದಿಗೆ ಕಾರ್ಯಕ್ರಮ ಶುರು ಮಾಡಲಾಯಿತು. ನಂತರ ಶಾಲಾ ವಿದ್ಯಾರ್ಥಿಗಳು ಚಲನಚಿತ್ರಗೀತೆಗೆ ನೃತ್ಯ ಪ್ರದರ್ಶನ ಮಾಡಿ ಚಪ್ಪಾಳೆಗಿಟ್ಟಿಸಿದರು. ನಂತರ ಯುವಕರಿಗಾಗಿ ಹಗ್ಗಜಗ್ಗಾಟ, ಮಡಿಕೆ ಹೊಡೆಯುವ ಸ್ಪರ್ಧೆ ಆಯೋಜನೆ ಮಾಡಲಾಗಿದ್ದು, ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಇಲವಾಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಣ್ಣ, ಮುಖಂಡ ಬೋರೇಗೌಡರು, ಜಯರಾಮ್, ಸಿದ್ದೇಗೌಡ, ಯೋಗೇಶ್, ಜಗದೀಶ್, ರಮೇಶ್, ಚಿಕ್ಕಣ್ಣ, ಮಂಜು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ದಯವಿಟ್ಟು ಇಲ್ಲ, ಇದು ನಮ್ಮ ಹಬ್ಬ, ನಮ್ಮೂರಿನ ಜನರ ಒಟ್ಟಾಗಿ ಸೇರಿ ಸಂಭ್ರಮಿಸುವ ಹಬ್ಬ. ದಯವಿಟ್ಟು ಬನ್ನಿ. ಬಯಸುತ್ತಿದ್ದೇವೆ. ರಾಶಿ ಪೂಜೆ ಮಾಡುವ ಮೂಲಕ ಈ ಸುಂದರ ಸಡಗರ ಸಂಭ್ರಮ. ವರ್ಷ ಪೂರ್ತಿ ನಮ್ಮ ಜಮೀನಿನಲ್ಲಿ ಕಷ್ಟ ಸುಖ, ಮಳೆ, ಚಳಿ, ಗಾಳಿ ಎನ್ನದೆ ತಾವು ಅದರ ಮೂಲಕ ಹರಿಸುತ್ತಾ ಸುಂದರವಾದ ತೆನೆಗಳನ್ನ ಪಡೆದು ಅದನ್ನ ಒಂದು ರಾಶಿ ಮಾಡ. ಸರ್ ಬನ್ನಿ. ಬರ್ಬೇಕು ಗ್ರಾಮಸ್ಥರು ಕೂಡ. ಸರ್.
ಮಾಡ್ತಾ ಇರೋದು ನಾನು ನಿಜವಾಗ್ಲೂ ಖುಷಿ ಆಯ್ತು. ನಾನು ಏನೋ ಒಂದು ಕಾರ್ಯಕ್ರಮ, ಏನೋ ಒಂದು ಆಟೋ ಗೀಟೋ ಮುಖಾಂತರ ಮಾಡ್ಬೋದು ಅಂತ. ನಮ್ ನಿಜವಾಗ್ಲೂ ರೈತರು ಕೂಡ ಇಷ್ಟೊಂದು ಇದ್ದು, ಈಗ ನಾನು ಕೆ ಆರ್ ನಗರದ ತಾಲೂಕಲ್ಲಿ ಸುಮಾರು ಎಂಟು ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿ ಭತ್ತನ ಅತಿ ಹೆಚ್ಚು ಬೆಳೀತಕ್ಕಂಥ ನಮ್ಮ ಒಂದು ಭತ್ತದ ಕಣಜ ಅಂದ್ರೆ ಕೆ ಆರ್ ನಗರ ಅಂತ.
Disconnected.
ಅಲ್ಲೂ ಕೂಡ ನಾನು ಈ ತರ ಕಾರ್ಯಕ್ರಮಗಳನ್ನ ಮಾಡೋದನ್ನ ನಾನು ಕಣ್ಣಾರ ನೋಡಿಲ್ಲ. ನಮ್ಮಲ್ಲೂ ಮಾಡ್ತಾ ಇದ್ವಿ ನಾವು ಹಳ್ಳಿಲಿ, ಅಂದ್ರೆ ಹಳ್ಳಿಲಿ ಅಂದ್ರೆ ಈ ರೀತಿ ನಾವು ಮಾಡ್ತಾ ಇರ್ಲಿಲ್ಲ. ಏನೋ ನಮ್ಮ ಸಂಕ್ರಾಂತಿ ಆದ ನಂತರ ಬೆಳೆದಿರ್ತಕ್ಕಂಥ ನಾವು ರಾಗಿ ಈಗಿನ ಗುಡ್ಡೆ ಹಾಕಿ ಅದನ್ನ ಮಾಡಿ ಗುಂಡು ಹೊಡೆದು ಅದನ್ನ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಬಟ್ ಈ ಒಂದು ಗ್ರಾಮದಲ್ಲಿ ಅದು ಒಟ್ಟುಗೂಡಿ ಸೇರಿ ಎಲ್ಲೂ ಕೂಡ ನಾನು ನೋಡಿರ್ತಕ್ಕಂಥ ಜಾಗದಲ್ಲಿ ಅನೇಕ ಒಡಕುಗಳಿರ್ತಕ್ಕಂಥದ್ದನ್ನ ಮತ್ತು ಗುಂಪುಗಳಿರ್ತಕ್ಕಂಥದ್ದನ್ನ ನೋಡ್ತೀನಿ. ಯಾರು ಕೂಡ ತಲೆ ಕೆಡಿಸ್ಕೊಂಡು ಈ ಕಾರ್ಯಕ್ರಮ ಮಾಡೋದು. ಬಟ್ ನಾವು ಈ ಜಗದೀಶ್ ಏಳು ವರ್ಷದಿಂದ ಮಾಡ್ತಾ ಇದೀವಿ ಅಂತ ನಿಜವಾಗ್ಲೂ ನನಗೆ ಬಹಳ ಖುಷಿ ಆಯ್ತು. ಅದು ಈ ಮಕ್ಕಳುಗಳು ಮಾಡಿದಂಥ ಡ್ಯಾನ್ಸು ಇದು ನಾವು ಹಿಂದೆ ಟಿವಿಗಳು ನೋಡ್ತೀವಿ, ಸಂಕ್ರಾಂತಿ ಸಂಕ್ರಾಂತಿ ಇದನ್ನ ಅದನ್ನ ಮೆಲುಕು ಹಾಕೋ ಮುಖಾಂತರ ಟಿವಿಗಳಲ್ಲಿ ಕಾರ್ಯಕ್ರಮಗಳು ನೋಡ್ತಾ ಇದ್ರು, ಫಿಲಂ ಬರ್ತಾ ಇದ್ರು. ಆ ಟೈಮಲ್ಲಿ ಸಂಕ್ರಾಂತಿ ಅಂದ್ರೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೋಡ್ತಾ ಇದ್ರು. ಇದನ್ನ ಇಲ್ಲಿ ಒಂದು ಮಾಡಿ ಭತ್ತ ರಾಗಿನ ಮಾಡಿ ಒಂದು ಒಂದು ಚಾಲನೆ ಕೊಡಿಸಿ ಮತ್ತು ಮಕ್ಕಳಲ್ಲಿ ಇದನ್ನ ಸಂಸ್ಕೃತಿನ ಉಳಿಸ್ಕೊಳ್ಳೋದು ಬಹಳ ಕಷ್ಟ. ಇತ್ತೀಚಿನ ದಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ರಾಗಿ ಬೆಳೆದ ಇನ್ನೊಂದು ಬೆಳೆದ ರೋಡಲ್ಲಿ ಹಾಕೋತೀವಿ, ಮಾಡ್ಕೋತಾರೆ, ಮನೆಗೆ ಹೋಗ್ತಾವೆ. ಆ ಸಂ ಮಕ್ಕಳಿಗೆ ನಾವು ಆ ಹಿಂದೆ ಐದು ಗಂಟೆ ಆರು ಗಂಟೆಗೆ ಹೋಗಿ ಹೊಲ.
ವಿಸಲ್ ವಿಸಲ್ ಹೊಡೆದು ಸ್ಟಾರ್ಟ್ ಮಾಡ್ಬೇಕು ನೀವು.